ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ, ಬೆಂಗಳೂರು. ಈ ಮೂಲಕ ನಾನು ASHOK M SAJJAN, ರಾಜ್ಯ ಸಂಸ್ಥಾಪಕ ಸಂಚಾಲಕ, ತಮ್ಮೆಲ್ಲರಿಗೂ ಒಂದು ಸಂತಸದ ಮತ್ತು ಅಚ್ಚುಮೆಚ್ಚಿನ ಒಂದು ಸುದ್ದಿಯನ್ನು ಪ್ರಕಟಿಸಲಿಕ್ಕೆ ಅತ್ಯಂತ ಖುಷಿ ಅನಿಸುತ್ತಿದೆ. ತಾವುಗಳು ಈಗಾಗಲೇ ಸನ್ನದ್ಧರಾಗಿರುವಂತೆ, ನಾವೆಲ್ಲರೂ ಸನ್ನದ್ಧರಾಗಿರುವಂತೆ, ದಿನಾಂಕ 28-2-2025ರಂದು ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಬೇಡಿಕೆ ಈಡೇರಿಕೆಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಸಲಾಗುತ್ತಿರುವ ಅನಿರ್ದಿಷ್ಟಾವಧಿಯ ಬೃಹತ್ ಪ್ರತಿಭಟನೆಯ ಹೋರಾಟಕ್ಕೆ ನಮ್ಮ ರಾಷ್ಟ್ರೀಯ ಸಾಮಾಜಿಕ ಹೋರಾಟಗಾರರು, ಕೇಂದ್ರ ರಾಜ್ಯ ಸರ್ಕಾರಗಳ ಒಂದು ಗಮನ ಸೆಳೆದು ಸಾಮಾಜಿಕ ನ್ಯಾಯ ದೊರಕಿಸಿಕೊಟ್ಟು ಸಂವಿಧಾನಬದ್ಧ ಹಕ್ಕು ಮತ್ತು ಕರ್ತವ್ಯಗಳನ್ನು ಸಂರಕ್ಷಿಸುವಲ್ಲಿ ಒಬ್ಬ ಹಿರಿಯ ಸಾಮಾಜಿಕ ಹೋರಾಟಗಾರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀ ಅಣ್ಣಾ ಹಜಾರೆಯವರು ಇವತ್ತು ನಮ್ಮ ಒಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಆ ನಿಯೋಗವು ಅವರ ಒಂದು ಆಶ್ರಮಕ್ಕೆ ಮಹಾರಾಷ್ಟ್ರದ ಪುಣೆಯ ಹತ್ತಿರ ಇರತಕ್ಕಂಥ ಅಹಮದ್ ನಗರದಿಂದ 150 ಕಿಲೋಮೀಟರ್, ಪುಣೆಯಿಂದ 150 ಕಿಲೋಮೀಟರ್ ಅಂತರದಲ್ಲಿರುವ ಅವರ ಒಂದು ಆಶ್ರಮಕ್ಕೆ, ವಿಶಾಲವಾದ ಆಶ್ರಮದಲ್ಲಿ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಶ್ರೀಯುತ MPM ಷಣ್ಮುಖಯ್ಯನವರ ನೇತೃತ್ವದಲ್ಲಿ ಅವರ ಒಂದು ಸನ್ಮಾನ್ಯ ಶ್ರೀ ಅಣ್ಣಾ ಹಜಾರೆ ಅವರ ಆಶ್ರಮಕ್ಕೆ ತೆರಳಿ ಅಲ್ಲಿ ನಿಯೋಗದೊಂದಿಗೆ ಅಲ್ಲಿಗೆ ಹೋಗಿರ್ತಕ್ಕಂಥ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಚಾಲಕರಾದ ದಾವಣಗೆರೆಯ ಶ್ರೀಯುತ ಆನಂದಪ್ಪ ಅವರು ಹಾಗೂ ಇನ್ನೋರ್ವ ಬೆಂಗಳೂರಿನ ಉದ್ಯಮಿಗಳಾದ ಶ್ರೀಯುತ ಶಿವಕುಮಾರ್ ಅವರು ಹಾಗೂ ಬೆಂಗಳೂರಿನ ನಮ್ಮ ನೆಚ್ಚಿನ ನಿವೃತ್ತ ಅಧಿಕಾರಿಗಳಾದ ಶ್ರೀಯುತ ಜಗದೀಶ್ ಅವರು ಮತ್ತು ರಾಜ್ಯ ಸಂಚಾಲಕರಾದ ರಂಗಣ್ಣ ಅವರು ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಏಕಾಂತಪ್ಪ ಅವರು, ಶ್ರೀಯುತ ನಾಗರಾಜಪ್ಪ ಅವರು, ಶ್ರೀಯುತ ಲೋಕೇಶಪ್ಪ ಅವರು ಸನ್ಮಾನ್ಯ ಅಣ್ಣಾ ಹಜಾರೆ ಅವರನ್ನು ಭೇಟಿಯಾಗಿ ನಮ್ಮ 7ನೇ ವೇತನ ಆಯೋಗದಲ್ಲಿ ನಮಗೆ ಆಗಿರ್ತಕ್ಕಂಥ ಅನ್ಯಾಯದ ಒಂದು ಸಂಗತಿಯನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳಿ, ಅವರಿಗೆ ತಿಳಿಸಿ ಹೇಳಿ, ಹಿಂದಿ ಮತ್ತು ಮರಾಠಿ ಭಾಷೆಯಲ್ಲಿ ಅವರಿಗೆ ಮನವರಿಕೆ ಮಾಡಿ, ನಿಮ್ಮದು ಬೇಡಿಕೆ ನ್ಯಾಯೋಚಿತವಾಗಿದೆ, ನಾನು ನಾಳೆಯೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಶಿಫಾರಸು ಪತ್ರ ಬರೆಯುತ್ತೇನೆ ಮತ್ತು ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ನಾನು ದೂರವಾಣಿ ಮೂಲಕ ಮಾತಾಡಿ ನಿಮ್ಮ ಬೇಡಿಕೆ ಕುರಿತು ಅವರಿಗೆ ಮನವೊಲಿಸುವ ಪ್ರಯತ್ನವನ್ನು ಮಾಡುತ್ತೇನೆ ಅಂತ ಹೇಳುವುದರೊಂದಿಗೆ ಅವರು, ನೀವು ಇದನ್ನು ಬೇಡಿಕೆ ಈಡೇರಿಸದೇ ಇದ್ದಲ್ಲಿ ನಾನು ನಿಮ್ಮ ಹೋರಾಟಕ್ಕೆ, ಪ್ರತಿಭಟನೆಗೆ ಇಲ್ಲಿಂದ ನಿಮ್ಮ ಬೆಂಗಳೂರಿಗೆ ಬಂದು ನಾನು ಉದ್ಘಾಟನೆ ಮಾಡಿ ನಿಮಗೆ ಬೆಂಬಲಿಸಿ ಸರ್ಕಾರದ ಗಮನ ಸೆಳೆಯುವಲ್ಲಿ ನಾನು ಕೂಡ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುತ್ತೇನೆ ಎಂದು ಇವತ್ತು ನಮಗೆ ತುಂಬ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ doctor MPM ಷಣ್ಮುಖಯ್ಯನವರ ನೇತೃತ್ವದಲ್ಲಿ ತೆರಳಿದ ನಿಯೋಗದ ಒಂದು ಸತ್ಕಾರವನ್ನು, ಗೌರವವನ್ನು ಕೂಡ ಅವರು ಹರ್ಷದಿಂದ ಸ್ವಾಗತಿಸಿದ್ದಾರೆ, ಸ್ವೀಕರಿಸಿದ್ದಾರೆ. ಅವರನ್ನೆಲ್ಲ ಯೋಗಕ್ಷೇಮ ವಿಚಾರಿಸಿ ಹಿಂದೆ ಬಂದಿರುವ ನಿಯೋಗದ ಒಂದು ನೆನಪನ್ನು ತಂದುಕೊಟ್ಟು, ನಮ್ಮ ರಾಜ್ಯ ಸಂಚಾಲಕರಾದ ಶ್ರೀಯುತ ಮಹಾಂತೇಶ್ ಹಿರೇಮಠರವರನ್ನು ಕೂಡ ಅವರು ಕೇಳಿ ನಮ್ಮ ಎಲ್ಲರ ಒಂದು ಯೋಗಕ್ಷೇಮವನ್ನು ವಿಚಾರಿಸಿ ಅವರು ನಮಗೆ ಒಂದು ಶುಭ ನುಡಿಗಳನ್ನು, ಶುಭಾಶೀರ್ವಾದ ನುಡಿಗಳನ್ನು ತಿಳಿಸಿದ್ದಾರೆ. ಆದ್ದರಿಂದ ಈ ಸಂಗತಿಯನ್ನು ತಮಗೆ ತಿಳಿಯಪಡಿಸುತ್ತಿದ್ದೇವೆ. ಡಾಕ್ಟರ್ MPM ಷಣ್ಮುಖಯ್ಯನವರ ನೇತೃತ್ವದ ನಿಯೋಗದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ 7 ಜನ ನಿವೃತ್ತ ಅಧಿಕಾರಿಗಳಿಗೆ, ರಾಜ್ಯ ಸಂಚಾಲಕರಿಗೆ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ವತಿಯಿಂದ 26,700 ನಿವೃತ್ತ ನೌಕರರು ಹಾಗೂ ಅವರ ಕುಟುಂಬದ ವತಿಯಿಂದ ಅವರ ಸತತ ಪರಿಶ್ರಮದ ಒಂದು ಸೇವೆಗೆ ನಾವು ಅಭಿನಂದಿಸುತ್ತೇವೆ, ಶ್ಲಾಘಿಸುತ್ತೇವೆ. ನಿಮಗೆ ನಾವು ಸದಾ ಚಿರಋಣಿಯಾಗಿದ್ದೇವೆ. ನಾವು ಮುಂಚಿತವಾಗಿ ಸನ್ಮಾನ್ಯ ಅಣ್ಣಾ ಹಜಾರೆ ಅವರನ್ನು ಸ್ವಾಗತಿಸಿಕೊಳ್ಳೋಕ್ಕೆ ನಾವು ಹುರುಪು ಹುಮ್ಮಸ್ಸಿನಿಂದ, ಕೆಚ್ಚೆದೆಯಿಂದ ಕಾತರರಾಗಿದ್ದೇವೆ, ಸನ್ನದ್ಧರಾಗಿದ್ದೇವೆ. ಅಣ್ಣಾ ಹಜಾರೆ ಅವರಿಗೆ ಮುಂಚಿತವಾಗಿ ನಾವು ನೀವೆಲ್ಲ ಸ್ವಾಗತಕ್ಕೆ ಸನ್ನದ್ಧರಾಗಿರೋಣ. ಅಣ್ಣಾ ಹಜಾರೆ ಅವರು ಬರಲಿದ್ದಾರೆ, ಬರಲಿದ್ದಾರೆ, ಬರಲು ಒಪ್ಪಿಕೊಂಡಿದ್ದಾರೆ. ವಿಮಾನ ಪ್ರಯಾಣದ ಮೂಲಕ ಅವರನ್ನು ಆಹ್ವಾನಿಸಿ ಬೆಂಗಳೂರಿಗೆ ಬರಲಿದ್ದಾರೆ ಅಂತ ಈ ಸಂಗತಿಯನ್ನು ಹೆಮ್ಮೆಯಿಂದ ತಮಗೆಲ್ಲ ನಾವು ಪ್ರಕಟಪಡಿಸ್ತಾ ಇದ್ದೇವೆ. 28/2/2025 ಫ್ರೀಡಂ ಪಾರ್ಕ್ನಲ್ಲಿ ನಾವು ನೀವುಗಳೆಲ್ಲ ಸೇರೋಣ, ಮುಖ್ಯಮಂತ್ರಿಗಳ ಗಮನ ಸೆಳೆಯೋಣ, ನಮ್ಮ ಬೇಡಿಕೆ ಈಡೇರಿಸಿಕೊಳ್ಳೋಣ. ಎಲ್ಲರೂ ಬನ್ನಿ, ಭಾಗವಹಿಸಿ, ತಪ್ಪದೇ ಬನ್ನಿ. ಶ್ರೀಯುತ ಅಣ್ಣಾ ಹಜಾರೆ ಅವರಿಗೆ ಜಯವಾಗಲಿ, ಅವರ ಆಶೀರ್ವಾದ ನುಡಿಗಳು ನಮಗೆ ಇರಲಿ, ಅವರು ಹಾಕಿಕೊಟ್ಟ ದಾರಿಯಲ್ಲಿ ನಾವು ಸಾಗೋಣ, ಗೆದ್ದೇ ಗೆಲ್ಲುವೆವು ಒಂದು ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.